ನಮಸ್ಕಾರ, ನಿಮ್ದ pranjal designer studio ವರೆಗೆ ಎಲ್ಲಾರ್ಗು ಸ್ವಾಗತಂ ಸುಸ್ವಾಗತಂ. ನೋಡ್ಕೊರಿ, ನೀವು ದಿವಸ ದಿವಸ ವಿಡಿಯೋ ನೋಡ್ತೀನ್ರಿ. ಇವತ್ ವಿಡಿಯೋ ನಿಮ್ ಸಂಬಂಧ ತಗೊಂಡ್ ಬಂದಿದ್ರೆ ಬಾಳ್ ಕಸ್ಟಮರ್ ಇರ್ತಾರೆ, ಅಣ್ಣ ನಮ್ಗ ಕಮ್ಮಿ ರೇಟ್ ವರೆಗೆ ಜವಳಿ ಸಂಬಂಧ ಬೇಕಾಗಿದ್ರೆ, ಆಯರ್ ಕೊಡಕ್ ಬೇಕಾಗಿದ್ರೆ, ಕಮ್ಮಿ ರೇಟಿನ ಸೀರೆ ಬೇಕಾಗಿದ್ರೆ, ನಮ್ ಕಡೆ ವಿದೌಟ್ ಬ್ಲೌಸ್ ಐತೆ ನಡೀತರ್ತೆ, ಮಾತ್ರ ರೇಂಜ್ ಕಮ್ಮಿ ಬೇಕಾಗಿದ್ರೆ ಅದ್ರ ಸಂಬಂಧ ಸ್ಪೆಷಲ್ ನಿಮ್ ಸಂಬಂಧ ಒಂದ್ ವಿಡಿಯೋ ತಗೊಂಡ್ ಬಂದಿದ್ರೆ. ಈ ವಿಡಿಯೋ ನೋಡೋದು ಮಂದಿ ಎಲ್ಲಾರು ಮೊದಲ ಸಬ್ಸ್ಕ್ರೈಬ್ ಮಾಡ್ಕೋರಿ, ಚಾನಲ್ ಲೈಕ್ ಮಾಡ್ಕೋರಿ. ಮತ್ ಯಾವ ಊರ್ಕಿನ್ ವಿಡಿಯೋ ನೋಡಕತ್ತಂದ್ರೆ ಆ ಊರ್ಗೂ ಹೆಸರು ಹಾಕ್ರಿ. ನೋಡ್ಕೋರಿ, ನಿಮ್ಗ ಇನ್ನೂ ಒಂದ್ಸಲ ಹೇಳಕತ್ತಂದ್ರ ಎಂಬತ್ ರೂಪಾಯಿ ಖುಲ್ಲಾ ವಿಡಿಯೋ ಮೇಲೆ ಹೇಳಕತ್ತಂದ್ರೆ ಯಾವ್ದು ಸೀರೆ ತಗೊಂಡರನ್ನ ಇವತ್ ವಿಡಿಯೋ ವರೆಗೆ ತೋರ್ಸೋದು ಐಟಮ್ ವಿದೌಟ್ ಬ್ಲೌಸ್ ಬರೋದು, ಬ್ಲೌಸ್ ಬರಂಗಿಲ್ಲ, ವಿದೌಟ್ ಬ್ಲೌಸ್ ಐಟಮ್ ಬರೋದು ಬರೇ ಎಂಬತ್ ರೂಪಾಯಿ ಮಾತ್ರ. ಮಿನಿಮಮ್ ನೂರ್ ಪೀಸ್ ಆರ್ಡರ್ ಮಾಡ್ಬೇಕ್ರಿ. ಯಾಕೆ ಹೆವಿ ಬಜೆಟ್ ಇರಂಗಿಲ್ಲ, ಬಜೆಟ್ ಕಮ್ಮಿ ಇರ್ತಾರೆ. ನೂರ್ ಪೀಸ್ ಆರ್ಡರ್ ಮಾಡಿದ್ರೆ ಅಂದ್ರೆ ಕರ್ನಾಟಕವರೆಗೆ ಯಾವ್ದು ಅಲ್ಲಿ ಇಲ್ಲೇ ಅಲ್ಲೇ ನಾವು ಮಾಲ್ ಕಳಿಸ್ಕೊಡ್ತೀನಿ ರೀ. ಬರೇ ಎಂಬತ್ ರೂಪಾಯಿ ಸಾರಿ ಇರೋದು ರೀ, ವಿದೌಟ್ ಬ್ಲೌಸ್ ಸೀರೆ ಇರೋದು. ಸೀರೆ ಯಾವ ಟೈಪ್ ಇರೋದು ನೋಡ್ಕೊರಿ, ನಿಮ್ಗೆ ತೋರಿಸ್ತೀನಿ ರೀ. ಈ ರೀತಿಲೇ ಸೀರೆ, ಅದ್ರಾಗ ಎಲ್ಲ ಮಿಕ್ಸ್ ಬಟ್ಟೆ ಇರೋದು, ಡ್ಯಾಮೇಜ್ ವ್ಯಾಮೇಜ್ ಏನ್ ಇರಂಗಿಲ್ಲ, ಕ್ವಾಲಿಟಿ ಫುಲ್ ಗ್ಯಾರಂಟಿ. ಏನ್ ಪ್ರಾಬ್ಲಮ್ ಐತಿ ಸೀರೆ ಬದಲೆ ಸೀರೆ ಎಕ್ಸ್ಚೇಂಜ್. ನಮ್ದು pranjal designer studio ವರ್ಗಿಂದ್ರೆ ಯಾವ್ದು ಸೀರೆ ತಗೊಂಡಾರಂದ್ರೆ ಸೀರೆದು ಫುಲ್ ಗ್ಯಾರಂಟಿ ಇರ್ತಾರೆ. ನೋಡ್ಕೋರಿ, ಅದ್ರ ಬಗ್ಗೆ ಏನ್ ಟೆನ್ಷನ್ ಇಲ್ಲ. ಈ ಟೈಪ್ ಸೀರೆ ಇರೋದು ನೋಡ್ಕೋರಿ. ಫ್ಯಾನ್ಸಿ ಫ್ಯಾನ್ಸಿ ಐಟಮ್ ಎಷ್ಟು ಬೇಕ್ರ ಅಷ್ಟು ತೋರಿಸ್ತೀನಿ ಈ ಟೈಪ್ ವಿಡಿಯೋ ಹೊರಗೆ. ಎಲ್ಲ ಪ್ರಿಂಟ್ ಬೇರೆ ಬೇರೆ ಬರೋದು ರೀ, ವಿದೌಟ್ ಬ್ಲೌಸ್ ಐಟಮ್ ಇರೋದು. ಮಿನಿಮಮ್ ನೂರ್ ಪೀಸ್ ಆರ್ಡರ್ ಮಾಡ್ಬೇಕ್ರಿ. ಎಲ್ಲ ಬಟ್ಟೆ ಚೇಂಜ್ ಚೇಂಜ್ ಇರೋದು, ಜಬರ್ದಸ್ತ್ ಜಬರ್ದಸ್ತ್ ಐಟಮ್ ಇರೋದು. ಯಾವ ಟೈಪ್ ಬೇಕಾಗಿದ್ರೆ ಆ ಟೈಪ್ ಬಂಡಲ್ ಟು ಬಂಡಲ್ ಬರ್ತಾರೆ. ಮಿನಿಮಮ್ ಎಂಬತ್ತು ರೂಪಾಯಿ. ಈ ಟೈಪ್ ನೋಡ್ಕೋರಿ, ಜಬರ್ದಸ್ತ್ ಐಟಮ್ ಐತ್ರಿ. ಯಾವ ರೀತಿಲೇ ಬೇಕಾಗಿದ್ರೆ ಆ ಟೈಪ್ ತಗೋಬೋದು, ಮಾತ್ರ ಎಂಬತ್ತು ರೂಪಾಯಿ. ಇದು ನೋಡ್ಕೋರಿ, ಮಾತ್ರ ಎಂಬತ್ತು ರೂಪಾಯಿದ ಸೀರೆ, ವಿದೌಟ್ ಬ್ಲೌಸ್ ಬರೋದು, ಮಾತ್ರ ಎಂಬತ್ತು ರೂಪಾಯಿ. ನೋಡ್ಕೋರಿ, ಸೀರೆ ಎಲ್ಲ ಮಿಕ್ಸ್ ಬರೋದು ರೀ ಬಟ್ಟೆ. ಹಾ, ಬಟ್ಟೆ ಹೊರಗೆ ಏನ್ ಕಂಪ್ಲೇಂಟ್ ಐತೆ ಅಂದ್ರೆ ಬಟ್ಟೆ ಬದಲೆ ಬಟ್ಟೆ ಎಕ್ಸ್ಚೇಂಜ್. ಅದ್ರ ಬಗ್ಗೆ ಏನ್ ಟೆನ್ಷನ್ ಮಾಡೋದು ಗರ್ಜಿಲ್ಲ. ಬಟ್ಟೆ ಬದಲೆ ಬಟ್ಟೆ ಎಕ್ಸ್ಚೇಂಜ್ ಕೊಡ್ತೀನಿ ರೀ. ಎಲ್ಲ ಮಿಕ್ಸ್ ಬಟ್ಟೆ ಬರೋದು ರೀ. ನೋಡ್ಕೋರಿ, ಸೂಪರ್ ಸೂಪರ್ ಕಲೆಕ್ಷನ್. ಈ ಟೈಪ್ ನೋಡ್ಕೋರಿ, ಈ ಟೈಪ್ ಬರೋದು. ಬಟ್ಟೆ ನೋಡ್ಕೋರಿ, ಏಕ್ದಮ್ ಮಿದು ಐತ್ರಿ. ಜಬರ್ದಸ್ತ್ ಜಬರ್ದಸ್ತ್ ಕಾನ್ಸೆಪ್ಟ್ ಐತ್ರಿ. ಒಂದ್ ಪೀಸ್ ಬೇಕಾಗಿದ್ರೆ ಅಂದ್ರೆ ಪೀಸ್ ತೋರಿಸ್ತೀನಿ ರೀ. ನೋಡ್ಕೋರಿ, ಈ ಟೈಪ್ ಸೂಪರ್ ಬಟ್ಟೆ ಇರೋದು, ಜಬರ್ದಸ್ತ್ ಐಟಮ್. ಇದು ನೋಡ್ಕೋರಿ, ಸಾರಿ ಜಬರ್ದಸ್ತ್ ಕಾನ್ಸೆಪ್ಟ್ ಇರೋದು ರೀ. ಐಟಮ್ ನೋಡಿದ್ರೆ ಅಂದ್ರೆ ಏಕ್ದಮ್ ಚಂದ ಇರೋದು. ನೋಡ್ಕೋರಿ, ಈ ಟೈಪ್ ಐಟಮ್ ಒಂದ್ ಪೀಸ್ ಪೀಸ್ ತೋರಿಸಿದ್ರಿ. ಇವು ಪಲ್ಲು ಇರೋದು, ಈ ಸ್ಯಾರಿ ಇರೋದು. ನೋಡ್ಕೋರಿ, ಸೂಪರ್ ಕಲೆಕ್ಷನ್ ಇರೋದು. ಬಟ್ಟೆ ಎಲ್ಲ ಮಿಕ್ಸ್ ಬರೋದು, ಬ್ಲೌಸ್ ಬರಂಗಿಲ್ಲ ಅಷ್ಟ, ಬೇರೆ ಏನ್ ತೊಂದ್ರೆ ಇಲ್ಲ. ವಿದೌಟ್ ಬ್ಲೌಸ್ ಐಟಮ್ ಬರೋದು ರೀ. ಯಾವ ಬೇಕಾಗಿದ್ರೆ ಅಷ್ಟು ಆರ್ಡರ್ ಮಾಡ್ಕೋರಿ. ಎಂಬತ್ತು ರೂಪಾಯಿಕಿಂತ ಚಾಲು ಐತ್ರಿ. ಈಗ ತೋರ್ಸಾಕತ್ತಂದ್ರೆ ಈ ಸ್ಯಾರಿ ಎಲ್ಲ ಎಂಬತ್ತು ರೂಪಾಯಿದು ಐತ್ರಿ. ನೋಡ್ಕೋರಿ, ಸೂಪರ್ ಸೂಪರ್ ಕಲೆಕ್ಷನ್ ಐತ್ರಿ. ಮಿನಿಮಮ್ ನೂರ್ ಪೀಸ್ ಸಂಬಂಧ, ಹತ್ತು ಪೀಸ್ ಇಪ್ಪತ್ತು ಪೀಸ್ ಸಂಬಂಧ ದಯವಿಟ್ಟು ಕಾಲ್ ಮಾಡಕ್ ಹೋಗ್ಬೇಡ್ರಿ. ಮಿನಿಮಮ್ ನೂರ್ ಪೀಸ್ ಆರ್ಡರ್ ಮಾಡ್ಬೇಕ್ರಿ. ನೋಡ್ಕೋರಿ, ಈ ಟೈಪ್ ಎಲ್ಲ ಬರೋದು. ನೋಡ್ಕೋರಿ, ವರ್ಕ್ ವರ್ಕ್ದು ಐಟಮ್, ಜಬರ್ದಸ್ತ್ ಕಾನ್ಸೆಪ್ಟ್ ಇರೋದು.
ಕಲರ್ ಚಾಯ್ಸ್ ಇರಂಗಿಲ್ಲ. ಹದಿನೈದು ಹದಿನೈದು ಪೀಸ್ ಬಂಡಲ್ ಬರ್ತಾರೆ. ಜಬರ್ದಸ್ತ್ ಜಬರ್ದಸ್ತ್ ಕಾನ್ಸೆಪ್ಟ್ ಇರೋದು. ಮಿನಿಮಮ್ ನೂರ್ ಪೀಸ್ ತಗೋಬೇಕ್ರಿ. ನೋಡ್ಕೋರಿ, ನಿಮ್ದು pranjal designer studio ವರೆಗೆ ನೋಡ್ಕೋರಿ. ಸೂಪರ್ ಸೂಪರ್ ಕಲೆಕ್ಷನ್ ಬರೋದು. ಬರೇ ಎಂಬತ್ತು ರೂಪಾಯಿದು ಸಾರಿ ಇವತ್ತು ತೋರ್ಸಾಕತ್ತಾದ್ರೆ ವಿಡಿಯೋ ಹೊರಗ್. ಇನ್ನು ಒಂದ್ಸಲ ಹೇಳಾಕತ್ತಂದ್ರೆ ಬರೇ ಎಂಬತ್ತು ರೂಪಾಯಿ, ಎಂಬತ್ತು ರೂಪಾಯಿ. ವಿದೌಟ್ ಬ್ಲೌಸ್ ಸೀರೆ ಇರೋದು ಬರೇ ಎಂಬತ್ತು ರೂಪಾಯಿ. ನೋಡ್ಕೋರಿ, ಈ ಟೈಪ್ ಯಾವ ಸೀರೆ ಬೇಕಾಗಿದ್ರೆ ಅಂದ್ರೆ ಎರಡ್ ಮೂರ್ ಪೀಸ್ ಪೀಸ್ ಬಂದು ತೋರಿಸ್ತೀನಿ, ಏನ್ ತೊಂದ್ರೆ ಇಲ್ಲ. ಈ ಟೈಪ್ ನೋಡ್ಕೋರಿ ಸೀರೆ. ಸೀರೆ ಹೊರಗೆ ಏನ್ ಟೆನ್ಷನ್ ಇಲ್ಲ. ಯಾವ್ದು ಐಟಮ್ ತಗೊಂಡಾರ ಫುಲ್ ಗ್ಯಾರಂಟಿ ಐಟಮ್ ಇರೋದು. ನೋಡ್ಕೋರಿ, ಪ್ರಾಂಜಲ್ದು ಐಟಮ್ ನಿಮ್ಗೆ ಎಲ್ಲರಿಗೂ ಗೊತ್ತೈತ್ರಿ, ಗ್ಯಾರಂಟಿ ಐಟಮ್ ಇರೋದು. ಯಾವ್ದು ಮಿಸ್ಟೇಕ್ ಐತೆ ಅಂದ್ರೆ ಪೀಸ್ ಬದಲೆ ಪೀಸ್ ಎಕ್ಸ್ಚೇಂಜ್. ನೋಡ್ಕೋರಿ, ಈ ಟೈಪ್ ಜಬರ್ದಸ್ತ್ ಐಟಮ್ ಬರೋದು. ಎಷ್ಟು ಬೇಕಾಗಿದ್ರೆ ಅಷ್ಟು ಪಟಾಪಟಿ ಸ್ಕ್ರೀನ್ ಶಾಟ್ ತಗೋರಿ. ಮತ್ತೆ ಈ ಸ್ಕ್ರೀನ್ ಮೇಲೆ ನಂಬರ್ ಐತ್ರಿ, ನಂಬರ್ಗೆ ಪಟಾಪಟ್ ಕಾಲ್ ಮಾಡ್ಕೋರಿ ವ್ಯೂವರ್ಸ್ ಮಂದಿ. ನೋಡ್ಕೋರಿ, ಈ ಐಟಮ್ ಎಂಬತ್ತು ರೂಪಾಯಿದು, ಎಂಬತ್ತು ರೂಪಾಯಿದು ಕಾನ್ಸೆಪ್ಟ್ ಕ್ಲೋಸ್ ಆಗಿದ್ರಿ. ಈಗ ತೋರ್ಸಾಕತ್ತಂದ್ರೆ ಐಟಮ್ ನೋಡ್ಕೋರಿ, ಈ ಟೈಪ್ ಸೂಪರ್ ಐಟಮ್, ಜಬರ್ದಸ್ತ್ ಐಟಮ್. ಎಷ್ಟು ಬೇಕಾಗಿದ್ರೆ ಅಷ್ಟು, ಸಾವಿರ, ಎರಡ್ ಸಾವಿರ, ಮೂರ್ ಸಾವಿರ, ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಎಷ್ಟು ಸಾರಿ ಬೇಕಾಗಿದ್ರೆ ಅಷ್ಟು. ಈಗ ತೊಂಬತ್ತು ರೂಪಾಯಿದು ಸ್ಯಾರಿ ಐತಿ ನೋಡ್ಕೋರಿ. ಇವತ್ತು ಈಗ ತೋರ್ಸಾಕತ್ತಂದ್ರೆ ಎಲ್ಲ ಐಟಮ್ ತೊಂಬತ್ತು ರೂಪಾಯಿದು. ಈ ಟೈಪ್ ನೋಡ್ಕೋರಿ. ಈಗ ಸಣ್ಣ ಫೋಲ್ಡ್ ಐತ್ರಿ, ಈಗ ಸ್ವಲ್ಪ ಉದ್ದ ಫೋಲ್ಡ್ ಐತ್ರಿ. ಕ್ವಾಲಿಟಿ ಹತ್ತು ರೂಪಾಯಿ ಚೇಂಜಿಂಗ್ ಐತ್ರಿ, ಸ್ವಲ್ಪ ಬಟ್ಟೆ ಚೇಂಜಿಂಗ್ ಬರೋದು. ಇದೆಲ್ಲ ತೊಂಬತ್ತು ರೂಪಾಯಿದು ಸ್ಯಾರಿ ನೋಡ್ಕೋರಿ. ಜಬರ್ದಸ್ತ್ ಜಬರ್ದಸ್ತ್ ಕಾನ್ಸೆಪ್ಟ್ ಐತ್ರಿ. ವಿದೌಟ್ ಬ್ಲೌಸ್ ಸ್ಯಾರಿ ಐತ್ರಿ, ಕ್ವಾಲಿಟಿ ಫುಲ್ ಗ್ಯಾರಂಟಿ ಇರೋದು. ನೋಡ್ಕೋರಿ, ಈ ರೀತಿಲಿ ಯಾವುದು ಬೇಕಾಗಿದ್ರೆ ಆರ್ಡರ್ ಮಾಡ್ಕೋರಿ ಪಟಾಪಟಿ. ಸ್ಕ್ರೀನ್ ಮೇಲೆ ನಂಬರ್ ಐತ್ರಿ, ನಂಬರ್ಗೆ. ಇವತ್ತು ತೊಂಬತ್ತು ರೂಪಾಯಿದು ಸ್ಯಾರಿ ನೋಡ್ಕೋರಿ. ಸೂಪರ್ ಸೂಪರ್ ಕಾನ್ಸೆಪ್ಟ್ ಐತ್ರಿ. ಈ ಟೈಪ್ ನೋಡ್ಕೋರಿ. ಇವೆಲ್ಲ ತೊಂಬತ್ತು ರೂಪಾಯಿದು. ಬಟ್ಟೆ ನೋಡ್ಕೋರಿ, ಏಕ್ದಮ್ ಮಿದು ಇರೋದು. ಬಟ್ಟೆವರೆಗೆ ಏನ್ ಟೆನ್ಷನ್ ಇಲ್ಲ. ಫುಲ್ ಸೇಲಿಂಗ್ ಮಾಡ್ಕೋರಿ. ಆಯರ್ ಕೊಡಕ್, ಗಿಫ್ಟ್ ಕೊಡಕ್, ಮದ್ವಿ ಸೀಸನ್ ಐತ್ರಿ, ಜಾತ್ರಿ ಐತ್ರಿ, ಯಾವ್ದು ಬೇಕಾಗಿದ್ರೆ ತಗೋರಿ. ಎಲ್ಲ ಫುಲ್ ಫ್ಯಾಷನೇಬಲ್ ಐಟಮ್ ನೋಡ್ಕೋರಿ. ಈ ಟೈಪ್ ಮಿಂಚ್ ಬಂದ್ ಬರೋದು ರೀ. ಎಲ್ಲ ವಿದೌಟ್ ಬ್ಲೌಸ್ ಬರೋದು ನೋಡ್ಕೋರಿ. ಇನ್ನೂ ಒಂದ್ಸಲ ಹೇಳಾಕತ್ತಾನ, ವಿತ್ ಬ್ಲೌಸ್ ಸಾಡಿ ಇಲ್ಲ, ವಿದೌಟ್ ಬ್ಲೌಸ್ ಸೀರೆ ಇರೋದು ನೋಡ್ಕೋರಿ. ವಿದೌಟ್ ಬ್ಲೌಸ್ ಸೀರೆ ಇರೋದು. ಫಸ್ಟ್ ಎಂಬತ್ತು ರೂಪಾಯಿದು ತೋರಿಸಿದ್ರೆ ಈಗ ತೊಂಬತ್ತು ರೂಪಾಯಿದು ತೋರ್ಸಾಕತ್ತಂದ್ರೆ ಒಂದ್ಕಿನ್ ಒಂದ್ ಐಟಮ್ ಬರೋದು ನೋಡ್ಕೋರಿ. ಎಷ್ಟು ಬೇಕ್ರ ಅಷ್ಟು ಪಟಾಪಟ್ ಪಟಾಪಟ್ ಆರ್ಡರ್ ಮಾಡ್ಕೋರಿ. ಈ ಸ್ಕ್ರೀನ್ ಮೇಲೆ ನಂಬರ್ ಐತ್ರಿ, ನಂಬರ್ಗೆ ಕಾಲ್ ಮಾಡ್ಕೋರಿ, ಆರ್ಡರ್ ಮಾಡ್ಕೋರಿ. ಹದಿನೈದು ಹದಿನೈದು ಪೀಸ್ದು ಬಂಡಲ್ ಬರೋದು ನೋಡ್ಕೋರಿ. ಮಿನಿಮಮ್ ನೂರ್ ಪೀಸ್ ತಗೋಬಹುದು, ಅದಕ್ಕಿಂತ ಕಮ್ಮಿ ಕಳ್ಸಂಗಿಲ್ಲ. ನೂರ್ ಪೀಸ್ ತಗೋಬೇಕ್ರೆ ಸೀರೆ ಖರೀದಿ ಮಾಡೋದೈತೆ ಅಂದ್ರೆ ನೋಡ್ಕೋರಿ. ಈ ಟೈಪ್ ಇಂಥ ಸೀರೆ ತಗೊಂಡ್ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಫಾಯ್ದೆ ಇರೋದು ನೋಡ್ಕೋರಿ. ಸೂಪರ್ ಸೂಪರ್ ಕಲೆಕ್ಷನ್, ಎಷ್ಟು ಬೇಕ್ರ ಅಷ್ಟೇ. ಜಬರ್ದಸ್ತ್ ಜಬರ್ದಸ್ತ್ ಐಟಮ್ ಐತ್ರಿ. ಈ ಟೈಪ್ ನೋಡ್ಕೋರಿ, ಸೂಪರ್ ಕಲೆಕ್ಷನ್. ಈ ಸ್ಕ್ರೀನ್ ಮೇಲೆ ನಂಬರ್ ಐತ್ರಿ, ನಂಬರ್ಗೆ ಕಾಲ್ ಮಾಡೋದು ಮತ್ತು ಆರ್ಡರ್ ಮಾಡ್ಬೋದು. ಏನ್ ತೊಂದರೆ ಇಲ್ಲ, ನಾವು ಮಾಲ್ ಕಳಿಸ್ಕೊಡ್ತೀನಿ ರೀ. ಸಿ ಒ ಡಿ ಆಪ್ಷನ್ಸ್ ಐತ್ರಿ. ಮಾತ್ರ ಈ ನೂರು ಪೀಸ್ ವರೆಗೆ ಏನು ಸಿ ಒ ಡಿ ತಗೊಳ್ದು, ಫುಲ್ ಪೇಮೆಂಟ್ ಹಾಕಿದ್ರೆ ನಡೀತೈತೆ ನಿಮ್ಗೆ. ಹಿಂಗೆ ಏನು ಡೌಟ್ ಐತ್ರಿ, ನೀವು ಡೈರೆಕ್ಟ್ ಸೂರತ್ ಬರ್ಬೋದು.
ಈ ಸ್ಕ್ರೀನ್ ಮೇಲೆ ನಂಬರ್ ಐತ್ರಿ, ನಂಬರ್ಗೆ ಕಾಲ್ ಮಾಡ್ಕೊಂಡ್ ನೋಡ್ಕೋರಿ. ಯಾವ್ದು ಊರು ಇಲ್ಲ ನಮ್ ಕರ್ನಾಟಕವರೆಗಿನ ಡೈರೆಕ್ಟ್ ನೀವು ಸೂರತ್ ಬಂದ್ ಬಟ್ಟೆ ನೋಡ್ಕೊಂಡ್, ಕೈಲಿಂದ ಮುಟ್ ನೋಡ್ಕೊಂಡ್, ಕಣ್ಣಕ್ಕಿಂದ ನೋಡ್ಕೊಂಡ್ ಆಮೇಲೆ ಬಟ್ಟೆ ತಗೊಂಡ್ ಹೋಗ್ರಿ. ನಮ್ದು ಏನ್ ಟೆನ್ಷನ್ ಇಲ್ಲ. ನಿಮ್ ಮನ್ಸ್ವರೆಗೆ ಏನ್ ಡೌಟ್ ಐತ್ರಿ, ಎಂಬತ್ ರೂಪಾಯಿ ತೊಂಬತ್ ರೂಪಾಯಿದು ಅರ್ಬಿ ತೋರ್ಸಾಕತ್ತಂದ್ರ ರಂಜಿತನ ಏನ್ ಫ್ರಾಡ್ ಆಗೋದು ಆ ಆಗೋದು ಇಂತ ಏನ್ ಮನ್ಸ್ವರೆಗೆ ಏನ್ ಇದ ಐತಿ ಅಂದ್ರೆ ಡೈರೆಕ್ಟ್ ಸೂರತ್ ಬನ್ನಿ. ಈ ಸ್ಕ್ರೀನ್ ಮೇಲೆ ನಂಬರ್ ಐತಿ, ನಂಬರ್ಗೆ ಕಾಲ್ ಮಾಡ್ಕೊರಿ, ನಾವು ಅಡ್ರೆಸ್ ಕಳಿಸ್ಕೊಡ್ತೀನಿ. ಸೂರತ್ ಬಂದ್ ಬಟ್ಟೆ ತಗೊಂಡ್ ಹೋಗ್ರಿ, ಕೈಯಾಗ ಬೇಕ್ರಂಗ್ ಕೈಯಾಗ ತಗೊಂಡ್ ಹೋಗ್ರಿ, ಏನ್ ಟೆನ್ಷನ್ ಇಲ್ಲ. ನೋಡ್ಕೋರಿ ಈ ಟೈಪ್. ನೆಕ್ಸ್ಟ್ ಐಟಮ್ ತೋರ್ಸಾಕತ್ತಾನ ಈ ಟೈಪ್ ಜಾಲರ್ದು ಐಟಮ್ ಐತ್ರಿ ನೋಡ್ಕೋರಿ. ಲೆಸ್ ಇರೋದು, ಈ ಟೈಪ್ ಕುಚ್ ಇರೋದು, ಈ ಟೈಪ್ ಹಿಂಗ್ ಪ್ಲವ್ ಪೌಸ್ ಪ್ಯಾಕಿಂಗ್ ಬರೋದು ನೋಡ್ಕೋರಿ. ಸೀರೆ ನೂರ ಮೂವತ್ತು ರೂಪಾಯಿದು ಫ್ಯಾನ್ಸಿ ಐಟಮ್ ಐತ್ರಿ ಸ್ವಲ್ಪ ಈ ರೀತಿಲಿ. ಅದಪ್ಪ ನೂರ್ ಪೀಸ್ ತಗೋಬೇಕ್ರಿ ನೂರ ಮೂವತ್ತು ರೂಪಾಯಿ. ಫುಲ್ಲ ನಿಮ್ಗೆ ಓಪನ್ ಚಾಲೆಂಜ್ ಮಾಡಾಕತ್ತಂದ್ರೆ ಯಾವ ಬಟ್ಟೆ ಐತ್ರಿ ಫಟಾಫಟ್ ಈ ಸ್ಕ್ರೀನ್ ಮೇಲೆ ನಂಬರ್ ಐತ್ರಿ, ನಂಬರ್ಗೆ ಕಾಲ್ ಮಾಡ್ಕೊಂಡು ಆರ್ಡರ್ ಮಾಡ್ಕೋರಿ. ಎಲ್ಲ ಓಪನ್ ಚಾಲೆಂಜ್ ಬಟ್ಟೆ ಎಲ್ಲ ಹೆವಿದು ಬರೋದು ರೀ ನೋಡ್ಕೋರಿ. ಈ ಟೈಪ್ ಪೌಸ್ ಪ್ಯಾಕಿಂಗ್ ವರ್ಗಿನ ಈ ಸೀರೆ ಈಗ ತೋರ್ಸಾಕತ್ತಂದ್ರೆ ಈ ಸೀರೆ ನೂರ ಮೂವತ್ತು ರೂಪಾಯಿದು ಐತ್ರಿ ನೋಡ್ಕೋರಿ. ಲೆಸ್ ಬರೋದು, ಸೈಡ್ಗೆ ಜಾಲರ್ ಬರೋದು, ಈ ಟೈಪ್ಸ್ ನೋಡ್ಕೋರಿ. ಇವೆಲ್ಲ ಸೀರೆ ನೂರ ಮೂವತ್ತು ರೂಪಾಯಿದು ನೋಡ್ಕೋರಿ. ಎಷ್ಟ್ ಬೇಕಾಗಿದೆ ಲೈಟ್ ಡಾರ್ಕ್ ಡಸ್ಟಿ ಇಂಗ್ಲೀಷ್ ಎಲ್ಲಾ ಕಲರ್ ಬರೋದು ನೋಡ್ಕೋರಿ. ಈ ಟೈಪ್ಸ್ ಯಾವ್ಯಾವ ಐಟಮ್ ಬೇಕಾಗಿದ್ರೆ ಫಟಾಫಟ್ ಸ್ಕ್ರೀನ್ ಶಾಟ್ ತಗೋರಿ, ಫೋಟೋ ಹಾಕ್ರಿ ಫಟಾಫಟ್. ಮೊಬೈಲ್ ನಂಬರ್ ಐತ್ರಿ ಹಿಂದೆ ಈ ಸ್ಕ್ರೀನ್ ಮೇಲೆ ನೋಡ್ಕೋರಿ. ಈ ಟೈಪ್ ಐಟಮ್ ಎಷ್ಟ್ ಬೇಕ್ರ ಅಷ್ಟ್ ಐಟಮ್ ಸಿಗೋದು ರೀ ನೋಡ್ಕೋರಿ. ನಿಮ್ಗೆ ಸಾವಿರ ಪೀಸ್ ಕೂತ ಜಾಗ ಮೇಲೆ ಬೇಕಾಗಿದ್ರೆ ಸಾವಿರ ಪೀಸ್ ಸಿಗೋದು ನೋಡ್ಕೋರಿ. ಈ ಟೈಪ್ ಫ್ಯಾನ್ಸಿ ಫ್ಯಾನ್ಸಿ ಐಟಮ್ ತೋರಿಸಿದ್ರೆ ಒಂದ್ ಪೀಸ್ ಬೇಕಾಗಿದ್ರೆ ಪೀಸ್ ತೋರಿಸ್ತಿಂದ್ರೆ ಈ ಟೈಪ್ ಬರೋದು ನೋಡ್ಕೋರಿ. ಇದು ನೋಡ್ರಿ, ಇವು ಲೆಸ್ ಐಟಮ್ ಐತ್ರಿ ನೂರ ಮೂವತ್ತು ರೂಪಾಯಿ, ಬರೇ ನೂರ ಮೂವತ್ತು ರೂಪಾಯಿ. ವಿದೌಟ್ ಬ್ಲೌಸ್ ಐಟಮ್ ಬರೋದು, ಬಾಕ್ಸ್ ಪ್ಯಾಕಿಂಗ್ ಬರೋದು, ನೂರ ಮೂವತ್ತು ರೂಪಾಯಿದು ಸ್ಯಾರಿ ಐತ್ರಿ ಇದು ನೋಡ್ಕೋರಿ. ವಿಡಿಯೋ ಹೊರಗೆ ತೋರಿಸಿದ್ರೆ ಇದ್ರಾಗ ವಿತ್ ಬ್ಲೌಸ್ ಐತ್ರಿ, ಸಾರಿ ವಿತ್ ಬ್ಲೌಸ್ ಸೀರೆ ಐತ್ರಿ ನೂರ ಮೂವತ್ತು ರೂಪಾಯಿ. ಇವು ನೋಡ್ಕೋರಿ ಸ್ಯಾರೀಸ್ ನಿಮ್ಗೆ ತೋರಿಸ್ತೀನಿ. ಈ ಪೌಸ್ ಪ್ಯಾಕಿಂಗ್ ಐಟಮ್ ಐತ್ರಿ, ವಿತ್ ಬ್ಲೌಸ್ ಐತ್ರಿ. ಇವು ನೋಡ್ಕೋರಿ ಪಲ್ಲು, ಈ ಸೀರೆ ನೋಡ್ಕೋರಿ, ಜಬರ್ದಸ್ತ್ ಕಾನ್ಸೆಪ್ಟ್ ಸ್ಯಾರಿ ಐತ್ರಿ ನೋಡ್ಕೋರಿ. ಈ ಟೈಪ್ ಈ ಲಾಸ್ಟ್ ಬ್ಲೌಸ್ ಬರೋದು, ಬ್ಲೌಸ್ ಬ್ಯಾಂಗ್ಳೂರಿ ಬರೋದು ನೋಡ್ಕೋರಿ, ವಿತ್ ಬ್ಲೌಸ್ ಐಟಮ್ ಐತ್ರಿ. ಈ ಟೈಪ್ ವಿಡಿಯೋ ನೋಡಕ್ ಸಂಬಂಧ ನಮ್ಮ ಚಾನಲ್ ಲೈಕ್ ಮಾಡ್ಕೋರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ ನೋಡ್ಕೋರಿ. ಇನ್ನು ಒಂದ್ಸಲ ಹೇಳ್ತೀನಿ, ಇವತ್ತು ವಿಡಿಯೋ ವರೆಗೆ ತೋರಿಸಿದ ಫಸ್ಟ್ ಐಟಮ್ ಎಂಬತ್ತು ರೂಪಾಯಿ, ಎರಡನೇ ಐಟಮ್ ತೊಂಬತ್ತು ರೂಪಾಯಿ, ಮೂರನೇ ಐಟಮ್ ಬಾಕ್ಸ್ ಪ್ಯಾಕಿಂಗ್. ಈ ಐಟಮ್ ತೋರಿಸಿದ್ರೆ ವಿತ್ ಬ್ಲೌಸ್ ಐಟಮ್ ಐತ್ರಿ ನೂರ ಮೂವತ್ತು ರೂಪಾಯಿ. ಎಷ್ಟ್ ಪೀಸ್ ಬೇಕ್ರ ಅಷ್ಟ್ ಪೀಸ್ ಆರ್ಡರ್ ಮಾಡ್ಕೋರಿ, ಮಾಲ್ ಕಳಿಸ್ಕೊಡ್ತೀನಿ, ಏನ್ ತೊಂದ್ರೆ ಇಲ್ಲ. ಇಲ್ಲ ನಿಮ್ಗೆ ಮನ್ಸ್ವರೆಗೆ ಏನ್ ವಿಚಾರ ಐತ್ರಿ, ಮಾತ್ ಐತ್ರಿ, ನೀವು ಡೈರೆಕ್ಟ್ ಸೂರತ್ ಬರ್ಬೋದು. ಬೇಕಾಗಿದ್ರೆ ಕೈಯಾಗ ಮಾಲ್ ತೊಗೊಂಡ್ ಹೋಗ್ರಿ, ನೂರ್ ಪೀಸ್ ಕೈಯಾಗಿ ಎರಡ್ ಬಾಕ್ಸ್ ಎರಡ್ ಪ್ಯಾಕಿಂಗ್ ಮಾಡ್ಕೊಂಡ್ ಜಬ್ಲೆವರೆಗೆ ಪ್ಯಾಕಿಂಗ್ ಮಾಡ್ಕೊಂಡ್ ಕೊಟ್ಟು ಬಿಡ್ತೀನಿ, ಏನ್ ತೊಂದ್ರೆ ಇಲ್ಲ. ಟ್ರೈನ್ ವರೆಗೆ ಹಾಕೊಂಡ್ ಕೈಯಾಗ ತೊಗೊಂಡ್ ಹೋಗಿದ್ರೆ ಪನ್ ನಡೀತಿರ್ತೆ ನೋಡ್ಕೋರಿ. ಯಾಲ್ ಊರ್ಕಿನ್ ನೀವು ವಿಡಿಯೋ ನೋಡಿದ್ರೆ ಆ ಊರ್ದು ಹೆಸರು ಹಾಕ್ರಿ, ಮತ್ತೆ ಈ ಸ್ಕ್ರೀನ್ ಮೇಲೆ ನಂಬರ್ ಐತೆ, ನಂಬರ್ಗೆ ಕಾಲ್ ಮಾಡ್ಕೋರಿ, ಆರ್ಡರ್ ಮಾಡ್ಕೋರಿ. ನಮ್ದು ಕರ್ನಾಟಕ ವರೆಗೆ ಫುಲ್ ಮಾಲ್ ಹೋಗಾಕತ್ತಂದ್ರೆ ನೋಡ್ಕೋರಿ, ಎಲ್ಲಾ ಸಣ್ಣ ಸಣ್ಣ ಹಳ್ಳಿ ದೊಡ್ಡ ಸಿಟಿ ಎಲ್ಲಾ ಕಡೆ ಮಾಲ್ ಹೋಗಾಕತ್ತಂದ್ರೆ ನೀವು ಪನ್ನ ಅದ ಫಾಯ್ದೆ ತಗೋರಿ. ಈಗ ಬಿಸ್ನೆಸ್ ಚಾಲು ಮಾಡ್ಕೋರಿ, ನಿಮ್ಗೆ ಗ್ರಿಪ್ ಕೂತಿರ್ತು.
ನೋಡ್ಕೋರಿ. ಎಲ್ಲಾರ್ಗು ನಮಸ್ಕಾರ. ಜೈ ಹಿಂದ್, ಜೈ ಭಾರತ್, ವಿಜಯ ಕರ್ನಾಟಕ.